ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಪರಿಮಾಣಗಳ ಹೋಲಿಕೆ ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಹೇಗಿದೆ ನೋಡಿ. ಒಬ್ಬನ ವೇತನದಲ್ಲಿ ಹತ್ತು ಶೇಕಡ ಹೆಚ್ಚಳವಾಯಿತು. ಅವನ ಈಗಿನ ವೇತನವು ಒಂದು ಲಕ್ಷ ಐವತ್ನಾಲ್ಕು ಸಾವಿರ ರೂಪಾಯಿ ಆದರೆ ಅವನ ಹಿಂದಿನ ವೇತನ ಎಷ್ಟು ಅಂತೇಳಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ ಪ ಮೊದಲನೇದಾಗಿ ಪ್ರಶ್ನೆಯನ್ನ ಅರ್ಥ ಮಾಡ್ಕೋಬೇಕು. ಒಬ್ಬನ ವೇತನದಲ್ಲಿ ಹತ್ತು ಶೇಕಡ ಹೆಚ್ಚಳವಾಗಿದೆ ಅಂದಾಗ ಈ ಶೇಕಡ ಅಂದ್ರೆ ಏನಂತ ತಿಳ್ಕೊಬೇಕಂದ್ರೆ, ಶೇಕಡ ಚಿಹ್ನೆ ಅಂದ್ರೆ ಒಂದು ನೂರು, ಹೌದಾ? ಶೇಕಡ ಚಿಹ್ನೆ ಅಂದ್ರೆ ಒಂದು ನೂರು. ಹಾಗಾದ್ರೆ ಎಷ್ಟು ಹೆಚ್ಚಳ ಆಗಿದೆ? ಹತ್ತು ಹೆಚ್ಚಳ ಆಗಿದೆ. ಹತ್ತು ಹೆಚ್ಚ ನೂರಕ್ಕೆ ಹತ್ತು ಹೆಚ್ಚಳ ಆಗಿದೆ ಅಂದ್ರೆ ಆ ಹತ್ತನ್ನು ನಾವೇನ್ ಮಾಡ್ಬೇಕು? ನೂರಕ್ಕೆ ಕೂಡಿಸ್ಬೇಕಾಗ್ತಾ ಇದೆ. ಹಾಗಾದ್ರೆ ಮತ್ತೇನ್ ಕೊಟ್ಟಿದ್ದಾರೆ? ಅವನ ಈಗಿನ ವೇತನವು ಒಂದು ಲಕ್ಷ ಐವತ್ನಾಲ್ಕು ಸಾವಿರ ರೂಪಾಯಿ ಆದರೆ, ಅಂದ್ರೆ ಈಗಿನ ಒಂದು ವೇತನ ಕೊಟ್ಟಿದ್ದಾರೆ. ಈಗಿಂದಂದ್ರೆ ಹೆಚ್ಚಳ ಆದದ್ದು. ಹಾಗಾದ್ರೆ ಹೆಚ್ಚಳ ಆದದ್ದು ಕೊಟ್ಟಿದ್ದಾರೆ. ನಮಗೇನ್ ಬೇಕಾಗಿದೆ? ಹಿಂದಿನ ವೇತನವನ್ನ ಕಂಡುಹಿಡಿಬೇಕಾಗಿದೆ. ಇದನ್ನ ನಾವು ಏಕಾಂಶ ಪದ್ಧತಿಯ ರೂಪದಲ್ಲಿ ಬಿಡಿಸೋಣ. ಈಗ ನೋಡಿ, ಶೇಕಡ ಅಂದ್ರೆ ಎಷ್ಟು? ಒಂದು ನೂರು. ಹತ್ತು ಶೇಕಡ, ಹೌದಾ? ಹತ್ತು ಶೇಕಡ ಅಂದ್ರೆ ಹತ್ತು ಶೇಕಡ ಹೆಚ್ಚಾಗಿದೆ. ಹಾಗಾಗಿ ಇದನ್ನ ಒಂದು ನೂರು ಪ್ಲಸ್ ಹತ್ತು ಅಂತ ಬರ್ಕೋತೀನಿ. ಹಾಗಾದ್ರೆ ಎಷ್ಟಾಯ್ತು? ಒಂದು ನೂರ ಹತ್ತು. ಈಗ ನೋಡಿ, ಹತ್ತು ಶೇಕಡ ಹೆಚ್ಚಿಗೆ ಆಗಿದೆ ಅಂದ್ರೆ ಇದು ಹೆಚ್ಚಾದಂತಹ ವೇತನ, ಅಂದ್ರೆ ಈಗಿನ ವೇತನ, ಇದು ಹಿಂದಿನ ವೇತನ ಅಂತೇಳಿ ನಾವು ತಿಳ್ಕೊಬಹುದು. ಹಾಗಾದ್ರೆ ನೋಡಿ, ಒಂದು ನೂರ ಹತ್ತು ರೂಪಾಯಿ, ಒಂದು ನೂರ ಹತ್ತು ರೂಪಾಯಿ ಈಗಿನ ಈಗಿನ ವೇತನವಾದರೆ ಆದರೆ ಹೌದಾ? ಈ ಒಂದೂರ ಹತ್ತು ರೂಪಾಯಿ ಈಗಿನ ಒಂದು ವೇತನ ಅಂದ್ರೆ ಈಗಿನ ಒಂದು ಸಂಬಳ ಆದ್ರೆ ನಮಗೇನ್ ಬೇಕಾಗಿದೆ? ಹಿಂದಿನ ಸಂಬಳ is equal to ಒಂದು ನೂರು ರೂಪಾಯಿ, ಹೌದಾ? ನೋಡಿ, ಒಂದೂರ ಹತ್ತು ರೂಪಾಯಿ ಈಗಿಂದಾದ್ರೆ ಹಿಂದಿನ ವೇತನ ಎಷ್ಟು? ಒಂದೂರು ರೂಪಾಯಿ. ಅಂದ್ರೆ ಆ ಮೊದಲಿನಕ್ಕಿಂತ ಈಗ ಏನಾಗಿದೆ? ಹತ್ತು ಶೇಕಡ ಹೆಚ್ಚಿಗೆ ಆಗಿದೆ. ನಮಗೆ ಬೇಕಾಗಿರೋದು ಹಿಂದಿನ ವೇತನ ಅಥವಾ ಸಂಬಳ ಅಂತ ಕರಿಬಹುದು, ಹಿಂದಿನ ವೇತನ, ಹೌದಾ? ಹಾ, ಈಗ ಈಗಿನ ವೇತನ ಎಷ್ಟಿದೆ? ಒಂದು ಲಕ್ಷ ಐವತ್ನಾಲ್ಕು ಸಾವಿರ ರೂಪಾಯಿ. ಹಾಗಾದ್ರೆ ಇದು ಈಗಿನ ವೇತನ ಆದರೆ, ಇದು ಈಗಿನ ವೇತನವಾದರೆ ಅಂದ್ರೆ ಸಂಬಳವಾದರೆ ಹಿಂದಿನ ವೇತನ ಎಷ್ಟು ಅಂತೇಳಿ ನಾವು ಈ ರೀತಿಯಾಗಿ ಬರ್ಕೋಬಹುದು. ಇದು ಅಂದ್ರೆ ಒಂದು ಪೆನ್ನಿಗೆ ಐದು ರೂಪಾಯಿ ಆದ್ರೆ ಐದು ಪೆನ್ನಿಗೆ ಎರಡು ರೂಪಾಯಿ ಅಂತೇಳಿ ಈ ರೀತಿ ಲೆಕ್ಕ ಮಾಡ್ತಾವಲ್ಲ, ಅವುಗಳಿಗೆ ನಾವು ಏನಂತೇವಿ? ಏಕಾಂಶ ಪದ್ಧತಿ ಲೆಕ್ಕ ಅಂತೇವಿ. ಅದೇ ರೂಪದಲ್ಲಿ ಇದನ್ನ ಬರ್ಕೊಂಡೇನಿ. ಈಗ ಇಲ್ಲಿದ್ದಂತ ಸಂಖ್ಯೆ ಇಲ್ಲಿದ್ದಂತ ಸಂಖ್ಯೆಯನ್ನ ಗುಣಾಕಾರ ಮಾಡ್ಬೇಕು, ಇದರಿಂದ ಭಾಗಾಕಾರ ಮಾಡ್ಬೇಕು. ಈಗ ನೋಡಿ ಇಲ್ಲಿ ಎಷ್ಟಿದೆ? ಒಂದು ಲಕ್ಷ ಐವತ್ನಾಲ್ಕು ಸಾವಿರ. ಹೌದಾ? ಒಂದು ಲಕ್ಷ ಐವತ್ನಾಲ್ಕು ಸಾವಿರ ಗುಣಾಕಾರ ಒಂದು ನೂರು ಗುಣಾಕಾರ ಒಂದು ನೂರು ಭಾಗಾಕಾರ ಇಲ್ಲಿ ಎಷ್ಟಿದೆ? ನೂರ ಹತ್ತು. ಹೌದಾ? ಈಗ ನೋಡಿ, ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಯ್ತು. ಇಲ್ಲಿ ಏನು ಆಯ್ತು? ಹನ್ನೊಂದು. ಈ ಹನ್ನೊಂದನ್ನ ಇದರಲ್ಲ ಭಾಗಿಸೋಣ. ಇಲ್ಲಿ ಎಷ್ಟಿದೆ? ಹದಿನೈದು ಇದೆ. ಹನ್ನೊಂದರ ಮಗ್ಗಿಲೆ ಭಾಗಿಸೋಣ. ಹನ್ನೊಂದು ಒಂದ್ಲೆ ಹನ್ನೊಂದು, ಹನ್ನೊಂದು ಒಂದ್ಲೆ ಹನ್ನೊಂದು. ಹದಿನೈದರಲ್ಲಿ ಹನ್ನೊಂದು ಕಳೆದಾಗ ನಾಲ್ಕು ಉಳಿತು. ಇಲ್ಲಿ ಮುಂದೆ ಎಷ್ಟಿದೆ? ನಾಲ್ಕಿದೆ. ನಲವತ್ನಾಲ್ಕು ಆಯ್ತು. ಹನ್ನೊಂದು ನಾಲ್ಕಲೆ ನಲವತ್ನಾಲ್ಕು. ಇಲ್ಲಿ ಎಷ್ಟು ಸೊನ್ನೆಗಳು ಅದಾವೆ? ಎರಡು ಸೊನ್ನೆಗಳು ಅದಾವ. ಎರಡು ಸೊನ್ನೆಗಳನ್ನು ಇಲ್ಲಿ ಬರೆಯೋಣ. ಒಂದ್ ಸಾವಿರದ ನಾಲ್ಕುನೂರು ಗುಣಾಕಾರ ಒಂದ್ ನೂರು. ಹಾಗಾದ್ರೆ ಒಂದ್ ಸಾವಿರದ ನಾಲ್ಕುನೂರು ಮೊದಲು ಬರ್ಕೊಳ್ಳೋಣ. ಗುಣಾಕಾರ ಒಂದ್ ನೂರ್ಲೆ ಗುಣಿಸಿದಾಗ ಏನಾಗ್ತಾ ಇದೆ? ಮುಂದೆ ಎರಡು ಸೊನ್ನೆಗಳು ಬರ್ತಾ ಇದಾವೆ. ಹಾಗಾದ್ರೆ ಆ, ಎಷ್ಟಾಯ್ತು? ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿ. ಹಾಗಾದ್ರೆ ಈ ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿ ಏನಂದ್ರೆ ಹಿಂದಿನ ವೇತನ, ಮೊದಲಿದ್ದದ್ದು. ಹಾಗಾದ್ರೆ ಈಗ ಒಂದು ವೇತನ ಎಷ್ಟಿದೆ? ಒಂದು ಲಕ್ಷ ಐವತ್ ಐವತ್ನಾಲ್ಕು ಸಾವಿರ ರೂಪಾಯಿ ಇದೆ. ಇಷ್ಟಿದ್ದಾಗ ಮೊದಲಿನ ವೇತನ, ಹಿಂದಿನ ವೇತನ ಎಷ್ಟು? ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿ. ಆದ್ದರಿಂದ ನಮಗಿಲ್ಲಿ ಏನ್ ಬೇಕಾಗಿದೆ? ಅವನ ಹಿಂದಿನ ವೇತನ, ಅವನ ಹಿಂದಿನ ವೇತನ, ಹೌದಾ? ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿ. ಈ ರೀತಿಯಾಗಿ ಈ ಲೆಕ್ಕವನ್ನು ನಾವು ಈ ಪ್ರಶ್ನೆಗೆ ಉತ್ತರವನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.